ಹಾಯ್, ಹಲೋ, ನಮಸ್ಕಾರ. ಇಲ್ಲಿ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡಿದ್ದೀವಿ ನಾವು. ಮತ್ತು ಇಲ್ಲಿ ಏನೇನು ಮಾಡ್ತಾ ಇದ್ದೀನಿ, ಇವ್ರು ಏನೇನು ಮಾಡ್ತಾ ಇದ್ದಾರ ನೋಡ್ಕೊಂಡು ಬರೋಣ ಬರ್ರಿ ನಮ್ಮ ಜೊತೆ ನೀವು.
ಇವತ್ತು ನಮ್ಮ ಮನೆಗೆ ನಮ್ಮ ಅರ್ಜುನ್ ಅಂಕಲ್ ಅವ್ರ ಮಗಳು, ನಮ್ಮ ಮಗಳು ಧನಶ್ರೀ ಮತ್ತು ಅವಳ ಪ್ರೀತಿಯ ಗೆಳತಿ ಜಿಗ್ರಿ ದೋಸ್ತ್ ಮಿಸ್ಬಾ ಮನೆಗೆ ಬಂದಾರ.
ಹಾಂ. ಹಾಂ. ಹ್ಞೂ. ಅದೇ.
ಇಬ್ಬರು ನಮ್ಮ ಸೆಂಟ್ರಲ್ GST department ಅವರು 10 ಡೇಸ್ ಸಲುವಾಗಿ ಟ್ರೈನಿಂಗ್ ಬಂದಾರ.
ಹಾಂ.
BCom final ಇರೋದ್ರಿಂದ.
ಹಾಂ.
ಸೊ ಅದೇ ಒಂದು ಸುಸಂದರ್ಭದಲ್ಲಿ ಅವ್ರು ನಮ್ಮ ಮನೆಗೆ ಭೇಟಿ ಕೊಟ್ಟಾರೆ.
ಹಾಂ, ನಮ್ಮ ಮನೆ ಒಳಗೆ ಏನು ಮಾಡಿದೀವಲ್ಲ ಇವತ್ತು, ಅದೇ ಅಡುಗೆ ಕೊಟ್ಟಿದ್ದೀವಿ ಅವರಿಗೆ. ಊಟ ಮಾಡ್ತಾ ಇದ್ದಾರೆ.
ಅವರು ನಮ್ಮ ಜೊತೆಗೆ ಪಂಚಾನ್ನ ಮೃಷ್ಟಾನ್ನ ಭೋಜನ ಸೇವನೆ ಮಾಡ್ತಾ ಇದ್ದಾರೆ.
ಹಾಂ.
ಈಗ ಅವ್ರಿಗೆ ಯಾವ ರೀತಿ ಅನ್ಸುತ್ತೆ ನೋಡೋಣ.
ಹಾಂ, ನೋಡಿ ಇಲ್ಲಿ ನೋಡಿ, ಎಲ್ಲ ಊಟ ಇವರಿಗೆಲ್ಲ ಪ್ಲೇಟ್ ಮಾಡಿ ರೆಡಿ ಮಾಡಿ ಕೊಟ್ಟಿದ್ದೀನಿ. ಇಲ್ಲೆಲ್ಲ ಇಟ್ಟಿದ್ದೀನಿ. ಊಟ ಮಾಡಿ, ಹೊಟ್ಟೆ ತುಂಬ ಊಟ ಮಾಡಿ ಆರಾಮಾಗಿ ಸಾವಕಾಶ. ನಾನು ಊಟ ಮಾಡ್ತೀನಿ. ಹ್ಞೂ.
ಬಿಡ್ರಿ ನೀವು, ಬಿಡ್ರಿ ನೀವು, ಬಿಟ್ಟು ಬಿಡ್ರಿ ಬಿಡ್ರಿ.
ರೀ, ಇಲ್ಲೇ ಕೂತಿ ಇಲ್ಲೇ ಕೂತಿದ್ದೀವಿ ಈಗ.
ಇದು ಆರಾಮ್ ಊಟ ಆಯ್ತಲ್ಲ ಈಗ.
ಹಾಂ, ಏನಾದರೂ ಹಾಡೋದು ಅನ್ನೋರು ಇದ್ದೀರಿ?
ಊಟ ಹಾಡ ಗಿಡ ಏನಿಲ್ಲ. ಊಟ ಆಯಿತು.
ಹ್ಞೂ.
ಊಟದ ಬಗ್ಗೆ ಆಮೇಲೆ ನಮ್ಮ ಮನೆ ಬಗ್ಗೆ ಮಿಸ್ಬಾ ಈಗ ಮಾತಾಡ್ತಾಳೆ. ಅವಳಿಗೆ ಹೆಂಗೆ ಅನಿಸ್ತು, ಏನು ಅನಿಸ್ತು ನಮ್ಮ ಮನೆಯೊಳಗೆ, ನಮ್ಮ ಸಂಪ್ರದಾಯ, ನಮ್ಮ ಆತಿಥ್ಯ ಸತ್ಕಾರ, ಹಾಸ್ಪಿಟಾಲಿಟಿ.
ಹ್ಞೂ. ಅದೇ, ಹಾಂ. ಇಲ್ಲ, ಅವಳು ಊಟ ಮಾಡ್ಕೊಂತ ಭಾಳಷ್ಟು ಮಾತಾಡಿದ್ಲು.
ಸೊ
ನನಗೆ ವಿಡಿಯೋ ಮಾಡೋಕ್ಕಾಗಲಿಲ್ಲ ಅವಾಗ.
ಹ್ಞೂ.
ಅಕಸ್ಮಾತ್ ಶರಣ್ ಸಮೃದ್ಧಿ ಇದ್ರೆ ಮಾಡ್ತಿದ್ರು. ಮತ್ತು ನನಗೆ ಇನ್ನೂ ಅಷ್ಟು ಸ್ಟ್ಯಾಂಡ್ ಅಲ್ಲೆಲ್ಲ ಇಟ್ಟು ಮಾಡೋದು ಗೊತ್ತಿಲ್ಲ.
ಸೊ ಅದಕ್ಕೆ ಈಗ ಧನಶ್ರೀಗೆ ನಾವು thanks ಹೇಳಬೇಕು.
ಅದ್ರ ಸಲುವಾಗಿ.
ಅವರ ಗೆಳತಿ ಕೂಡ ಕರ್ಕೊಂಡ್ ಬಂದಳು.
ಹ್ಞೂ. ಒಳ್ಳೆ, ಹಾಂ, ಒಳ್ಳೆ ಫ್ರೆಂಡ್ ಇದ್ದಾಳಮ್ಮ.
ಹ್ಞೂ ಹ್ಞೂ. ಹ್ಞೂ.
ಯಾವಾಗಲೂ ಅವ್ರ ಜೊತೆ ಎಲ್ಲ ಇದು ಮಾಡ್ಕೊಂತ ಆರಾಮಾಗಿ, ಯಾಕಂದ್ರೆ ಒಳ್ಳೆ.
आपको हम thanks बोलना कि आप हमारा इतना खातिरदारी किए।
हम्म। ऐसा कहना है, आप आए ना, वो हमारे लिए अच्छा है। और आओ मम्मी पापा को लेके भी।
जरूर।
हम बकरीद को और ईद मिलाद को आप तुम्हारे घर में आएंगे।
हाँ, हम आते हैं।
हाँ,
हाँ।
हम्म।
जरूर आओ।
हम्म हम्म।
इतना प्यार से आप बातें कर रही तो आपको इतना अच्छा संस्कार मम्मी पापा दिया करके मालूम होता। मैंने उनको नहीं देखी, लेकिन आपके बातें से मालूम होता है वो बहुत अच्छे आपको संस्कार दिए है वो।
हाँ।
उनको भी बहुत धन्यवाद हमारे से, क्योंकि आजकल बच्चों को वही चाहिए।
हाँ।
वही, क्योंकि ये संस्कार नहीं तो क्या करने के लिए नहीं होता। पेरेंट्स मेन वो है क्या करने के लिए। धनु का ही अलग है, वो डिफरेंट है।
उसका धनु का मन थोड़ा खुला लगता है।
हाँ, खुला वो ऐसा मन में ऐसा नहीं रख लेती।
हाँ हाँ।
और शरण समृद्धि तो उनके पास तो बहुत उसका ऐसा है, वो प्यार ही अलग है दोनों का।
वो भी सुप्रिया भी बहुत इंटेलिजेंट थी।
हाँ।
अच्छा सर्विस मिल गया और उसका शादी भी हो गया और अच्छा उसका लाइफ पार्टनर भी मिल गया।
हम्म हम्म। हम्म। वही वही, हाँ।
अभी उसका कुछ सुनने की भी, कुछ गुड न्यूज़ भी सुनने के लिए मिला है।
हाँ, वही अभी प्रेग्नेंट है।
हाँ, सबको अभी खुश हो गए हैं।
हम्म।
So from Belgaum we wish Supriya also and her incoming new arrival also will wish.
हाँ। hmm.
All the
ನಾವ್ ಇಂಟರ್ನ್ಶಿಪ್ ಮಾಡಾಕ್ ಬಂದಿದ್ವಿ ರೀ ಪಪ್ಪ ಆಫೀಸಿಗ.
ಹಾಂ.
ಅವಾಗ ಪಪ್ಪ ಇವತ್ತು ಊಟ ಮಾಡಾಕ್ ನಮ್ಗೆ ಈ ಕಡೆ ತಗೊಂಡ್ ಬಂದಾರ, ನಂಗ ನನ್ ಫ್ರೆಂಡಿಗ. ಭಾಳ ಚಲೋ ಊಟ ಮಾಡಿದ್ರ. ಮಮ್ಮಿನೂ ಸ್ವಯಂಪಾಕ್ ಭಾಳ ಚಲೋ ಮಾಡಿದ್ರ. ನಮ್ಗ್ ಭಾಳ ಚಲೋ ಅನ್ಸಿತ್ತು.
ನೀನ್ ಯಾವಾಗಲೂ ಚಲೋನ ಅಂತಿ ಬಿಡು.
ನೀವು ಬರೀ ಸ್ವಯಂಪಾಕ ಅಂದ್ರೆ ಸುದ್ದಿ ಕಾಕೊಂಡು ಭಾಷೆ ಯೂಸ್ ಮಾಡ್ತಾ ಇದ್ದಿಲ್ಲ.
ಮಮ್ಮಿನ ಭಾಷೆನ ಅದ.
ಹಾಂ.
ಅಡ್ಗಿ ಭಾಳ ಚಲೋ ಮಾಡಿದ್ರ.
ಹ್ಮ್.
ಮತ್ತ ನಮ್ದು ಹೊಟ್ಟಿ ಭಾಳ ತುಂಬಿತ್ತು ಈಗ.
ಇಲ್ಲ, ನೀ ಖುಷಿಯಾಗಿದ್ರೆ ನಾವು ಖುಷಿಯಾಗಿರ್ತೇವಮ್ಮ.
ಹೊಟ್ಟೆ ತುಂಬೋದಕ್ಕಿಂತಲೂ ಮನಸ್ಸು ತುಂಬೋದು ಭಾಳ ಇಂಪಾರ್ಟೆಂಟ್ ಅದ.
ಮನ ಹಾ ಹಾ.
ಅದು ಮತ್ತದ ಎಲ್ಲಿ ನಾವು ನಮ್ಮ ಮನಸ್ಸು ತುಂಬ್ತದೋ ಅದು ಒಂದು ವರ್ಷ ನಾವು ಊಟ ಮಾಡ್ತಿದ್ರು ಆರಾಮಾಗಿರ್ಬೋದು ಅನ್ಸಂತಲ್ಲ ಅನ್ಸುತ್ತೆ.
ಹ್ಮ್. ನಿಜ, ನಿಜವಾಗ್ಲು ನಿಜವಾಗ್ಲು.
Okay.
Hmm.
First of all thanks ये लव बर्ड्स को।
ಓ
ಏನ್ ಮಾಡೋದು ಏನು ಈಗ ನೋಡಿ, ಎಷ್ಟು ಜೋರದಾಳು.
ಗ್ರೇಟ್ ವರ್ಡ್ಸ್.
और जो आंटी का जो खाना बनाए थे, it was so delicious, बहुत अच्छा था।
Thank you.
Variety of क्या बोलते हैं,
Food.
ಹ್ಮ್.
Vegetables जो थे, सब कुछ बहुत टेस्टी था।
ಅವೇ ಹ್ಮ್ ಹ್ಮ್.
और मेरे लिए वो एग बनाए थे और मेरे लिए thank you.
हम्म। एक करी बना। हम्म। तो और बनाने वही सिरा बनाया।
स्वीट भी बहुत अच्छा था, बहुत अच्छा लगा। और वो लोग जो इतना रिस्पेक्ट दिए, जो इतना प्यार दिए, उसके लिए बहुत बहुत thank you.
आपको भी thank you.
Okay, thank you, धन्यवाद। वैसे ही आपका दोनों का भविष्य उज्जवल रहेंगे और ऐसे हंसते मिलते जुलते ज़िंदगी जीते आगे बढ़ाइए।
हम्म हम्म। हाँ। हम्म। हाँ, वही है।
Thank you very much for respecting my words and obliging our request and having joined for light dinner, light lunch,
hmm.
It was not light.
light light.
ಎಲ್ಲ ಪಾಪ ಇನ್ನೂ ಬೇರೆ ಸ್ಪೆಷಲ್ ಮಾಡ್ಕೊಡ್ಬೋದಾಗಿತ್ತು ನಾವು, ಆದರೂ ಅಷ್ಟು ಗಡ್ಬಡಿ ಒಳಗೆ ಟೈಮುನು.
ಇಲ್ರಿ ಮಮ್ಮಿ.
ಆಮೇಲೆ ಸಂಡೇ ಇದ್ದಾಗ ಬರ್ರಿ, ಸಂಡೇ ಇದ್ದಾಗ ಏನಾದರೂ ಮಾಡೋಣ ಸ್ಪೆಷಲ್ ನೀವು ಊಟ ಆದವಾಗ.
ये बहुत स्पेशल था, यही जो था वही बहुत स्पेशल था। इसके आगे और स्पेशल मतलब हम तो गए।
नहीं क्या नहीं।
हमारा तरफ स्पेशल बोले तो नॉनवेज होता है।
हाँ, वही।
नॉनवेज को एवरीबडी स्पीक्स स्पेशल। आज क्या स्पेशल पूछता है कभी भी कोई भी, तो इसका मतलब है कुछ नॉनवेज बनाया है इसलिए स्पेशल।
हाँ। हम्म हम्म। नॉन वेज बनाए, हाँ।
लेकिन नॉनवेज ही स्पेशल नहीं होता है, वेजिटेबल में भी बहुत सारे स्पेशल So that is today's lunch is the live example for that.
हम्म। हाँ, स्पेशल होते हैं उसमें भी। hmm hmm. हाँ, हाँ हाँ, वही वही वैरायटी वैरायटी सब्जी लाए थे, तो सभी सब्जी वो बनाया।
That is also special. और हमारा, मेरा और मेरा वाइफ का एक प्रैक्टिस है कि घर को कोई भी आने दो, हम प्यार से उनको खिलाएंगे, प्यार से उनसे बातचीत करेंगे, उनको प्यार से उनको विदाई भी करेंगे।
हम्म हम्म। हाँ, वही तो वही वही। हम्म।
वो तो आज हम देखे।
ठीक है। हाँ, so memories will never save, they will remain forever बोल के कहा होता है ना।
हाँ। हम्म
So memories will always always remember wherever we are. So आज इधर है, कल हम किधर है पता नहीं।
हम्म। नहीं मालूम है वो तो।
सो लेकिन जो हम मिलजुल के आज बैठे खाए हैं, कुछ वीडियो बना है, बातचीत की है, ये सभी वो हमारा साथ हमेशा हमारे साथ रहेगी
हम्म।
हाँ।
रहेगा, हाँ।
हमारी ज़िंदगी में। Thank you one and all.
Hmm.
Okay, thank you.
Bye.
Okay, bye. ನೋಡಿ, ಎಲ್ಲರೂ ಎಷ್ಟು ಚೆನ್ನಾಗಿ ಮಾತಾಡಿದ್ರು, ಎಷ್ಟು ಖುಷಿ ಆಗತ್ತದ ಇವ್ರ ಮಾತು ಕೇಳಿ ನನಗೆ. ಮತ್ತೆ ಎಷ್ಟು ವಿಡಿಯೋನು ಎಷ್ಟು ಚೆನ್ನಾಗಿ ಬರ್ತಾ ಇದೆ.
ಅದಕ್ಕೆ ಮಾತು ಯಾಕೆ ಬರ್ತಾವ ಅಂತಂದ್ರೆ, ನೀ ಯಾಕೆ ಸಂಸ್ಕಾರ ಅಂತ ಹೇಳಿದಲ್ಲ, ಅದೇ ಅನುಭವ ಮನುಷ್ಯಗ.
ಅದೇ. ಯಾಕಂದ್ರೆ ನಾವು ಎಲ್ಲಿ ಮಾತಾಡ್ಬೇಕಲ್ಲಿ ಮಾತಾಡಬೇಕು, ನಾವು ಸುಮ್ಮನೆ ಇರಬಾರ್ದು. ಯಾಕಂದ್ರೆ ನಾವು
ಇಲ್ಲಿ ಅನುಭವ ಇದೆ, ಅಲ್ಲಿ ಅಮೃತವಿದೆ ಅಂತ ಹೇಳ್ತಾರೆ. ಸೊ,
ಯಾಕಂದ್ರೆ ಆಮೇಲೆ ಮಾತಾಡಿದ್ದಕ್ಕಿಂತಲೂ ಯಾವಾಗ ಮಾತಾಡೋದಲ್ಲ ಅವಾಗ ಮಾತಾಡೋದು ಒಳ್ಳೇದು. ಆಮೇಲೆ ಅನ್ನೋದು ಬರ್ತದೆ ಇಲ್ಲಿ ಗೊತ್ತಿಲ್ಲ.
ಈಗ ನೋಡಿ, ಇವಾಗ ಮೊನ್ನೆ ಲಾಸ್ಟ್ ವೀಕ್ ನಮ್ಮ ಅತ್ತೆ ಮಾವ ಸಂಗೀತಮ್ಮ ಅವರ ಅಪ್ಪ ಅಮ್ಮ KLE ಒಳಗೆ ಅಡ್ಮಿಟ್ ಆಗಿದ್ರು.
ಹೌದು.
ಸೊ ಇಬ್ಬರಿಗೂ ಹುಷಾರಿದ್ದಿರಲಿಲ್ಲ. ಅವರನ್ನ ಇವ್ರಿಗೆ ನೋಡಕ್ಕೆ ಆಗ್ತಾ ಇಲ್ಲ, ಇವ್ರನ್ನ ಅವ್ರಿಗೆ ನೋಡಕ್ ಆಗ್ತಾ ಇಲ್ಲ. ಮತ್ತು ಆ ದಿವಸ ರಾತ್ರಿಯಲ್ಲಿ ಯಾರು ಇರ್ಲಿಕ್ಕೆ ವ್ಯವಸ್ಥೆ ಇರಲಿಲ್ಲ.
ಹೌದು.
ಅರ್ಜುನ್ ಅಂಕಲ್ಗೆ ನಾನು ರಿಕ್ವೆಸ್ಟ್ ಮಾಡಿದೆ, ಒಂದೇ ಮಾತಿಗೆ ಅವರು ತಯಾರಾಗಿ ಬಂದರು.
ಒಂದ ಮಾತಿಗೆ ನಿಜವಾಗ್ಲೂ.
ರೆಡಿಯಾಗಿ ಊಟ ತಗೊಂಡು, ಹಾಸಿಗೆ ತಗೊಂಡು, ಎಲ್ಲ ತಗೊಂಡು ನಾನು ಬರ್ತೇನೆ ಅಂತ ಬಂದು ಬಂದು ಸುನೀತ್ ಅವ್ರು ಸೇವೆ ಮಾಡಿ ಹೋದ್ರು.
ಹೌದು, ಅವ್ರ ಕರ್ತವ್ಯ ಅವ್ರು ಮಾಡಿದ್ರಲ್ಲ.
ಇದು ಋಣಾನುಬಂಧ ಅಂತ.
ಇದೇ ಸಂಸ್ಕಾರ ಅನ್ನೋದ್ರಿ ಇದ. ಈ ಸಂಸ್ಕಾರ ಬೇಕಂತ ಇದೀನಿ ನಾನು. ಟೈಮ್ ಒಳಗೆ ಬರ್ತಾರಲ್ಲ, ಹೆಲ್ಪ್ ಮಾಡ್ತಾರಲ್ಲ, ಅದ ಒಂದ್ ಏನ.
ಸೊ ಅವ್ರಿಗೆ ಎಲ್ಲ ಒಳ್ಳೇದಾಗಲಿ, ದೇವರು ಅವ್ರಿಗೆ ಒಳ್ಳೆಯ ಆರೋಗ್ಯ ಕೊಡಲಿ.
ಅದೇ ಅದೇ.
ಸೊ ಅವ್ರಿಗೆ ಅಡ್ವಾನ್ಸ್ ಆಗಿ ನಿವೃತ್ತಿಯ ಹಾರ್ದಿಕ ಶುಭಾಶಯಗಳನ್ನು ಈಗ ಇಲ್ಲಿ ಕೇಳಲಿಕ್ಕೆ ಇಷ್ಟಪಡ್ತೀವಿ. ಮುಂದಿನ ತಿಂಗಳೇ ಅವರು ರಿಟೈರ್ ಆಗ್ತಾ ಇದ್ದಾರೆ ಸರ್ವಿಸಿಂದ.
ಹೌದೌದು.
ಸುಮಾರು 34 ವರ್ಷ ಏನೋ ಸರ್ವಿಸ್ ಮಾಡಿದ್ದಾರೆ ಅವರು. ಬಹಳ ಕಷ್ಟಪಟ್ಟು ಸರ್ವಿಸ್ ಮಾಡಿದ್ದಾರೆ, ಬಹಳ ಕಷ್ಟಪಟ್ಟು ಅವರ ಕುಟುಂಬನ ನಿಭಾಯಿಸಿದ್ದಾರೆ.
ಹೌದೌದು.
ಸೊ ಅವ್ರಿಗೆ ಭಗವಂತ ಎಲ್ಲ ಚಲೋ ಮಾಡಿ ಒಳ್ಳೇದು ಮಾಡಲಿ.
ಅದೇ ಅದೇ.
Bye bye.
Okay.
Bye.
Bye ಎಲ್ಲರಿಗೂ. ಇರ್ಲಿ ಮಾ, ಇರ್ಲಿ, ದೇವ್ರು ಒಳ್ಳೇದು ಮಾಡ್ಲಿ, ಆರಾಮಾಗಿರು, ಖುಷಿಯಾಗಿರು, ಮತ್ತೆ ಬರ್ತಾ ಇರು ಮೇಲೆ. ಓಕೆ, अब हाथ दो.
चलिए.
Okay okay okay, bye. ऐसा ही कभी भी हंसते रहना।
चलते चलते ये मेरे गीत याद रखना, कभी अलविदा ना कहना, कभी अलविदा ना कहना, चलते चलते.
ಸಮು, ನಾ ನಿನ್ ಸಲುವಾಗಿ ಬಂದಿದ್ನಿ, ನೀವು ಇಲ್ಲಿಲ್ಲೇ. ನಾ ಮಿಸ್ ಮಾಡಿದ್ನಿ ನಿಮ್ಗ. ಬರ್ರಿ ಮನೆ ಕಡೆ ಬೆಟ್ಟಗಾಕ.
ಓಕೆ ಮಾ, ಓಕೆ, ಬಾಯ್ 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 ಮಾ. ಮೊಬೈಲ್ ಅದು ತಗೊಂಡ್ರಾ? ಛತ್ರಿ ಅಲ್ಲೇ ಇದೆಯಲ್ಲ, ತಗೊಂಡ್ರಿ ಛತ್ರಿ? <laughs> ಈಗ ಹೇಳ್ತಾ ಇದ್ದೀರಾ ಹೋಗುವಾಗ? ಹಾ, ಓಕೆ, ಬಾಯ್. ಅವ್ರ ಅವು ಧನಶ್ರೀ, ಆರಾಮಾಗಿರು. ಹಾ, ಎಲ್ಲರೂ ಕೇಳಿದೆ ಅಂತ ಹೇಳು, ಆರಾಮಾಗಿರು, ಎಲ್ಲ ಮಾಡ್ಕೋ, ಮತ್ತೆ ನೋಡೋಣ. ಹಾ, ಓಕೆ ಮಾ, ಓಕೆ, ಬಾಯ್ ರೀ, ಬೇಗ ಬಂದ್ಬಿಡ್ರಿ. ಬರೋ ಥರ ಆಗೈತಿ. ಹೋಗಿ ಈಗ ಹೊರಗಡೆ ಎಲ್ಲ ಬಟ್ಟೆ ಅದಾವ, ಬಟ್ಟೆ ಅದು ಎಲ್ಲ ತಕೊಂಬರ್ತೀನಿ. ಆಮೇಲೆ ರಂಗೋಲಿ ಡಬ್ಬ ಇಟ್ಟಿದ್ದೀನಿ ನೋಡಿ, ಇಲ್ಲಿ ಕಾಣಿಸ್ತಾ ಇದೆ. ಸುಜಾತ ಅಂದ್ರು ರಂಗೋಲಿ ತೊಯ್ಯಾತದ, ಅದಕ್ಕೆ ರಂಗೋಲಿ ಸ್ವಲ್ಪ ತೆಗಿಯೋಣ, ಬಟ್ಟೆ ತೊಗೊಂಬರೋಣ ಇಲ್ಲಿ. ಇವೆಲ್ಲ ಕೆಲಸ ಇರ್ತಾವೆ ನೋಡಿ ಎಷ್ಟೊಂದು ಎಲ್ಲ ನಮಗೆ. ಹೊರಗೆ ಬಟ್ಟೆ ಒಣಗಾಕೈತಿ. ಎಷ್ಟು ಖುಷಿ ಆಯ್ತು ನನಗೆ ಅವ್ರಿಗೆಲ್ಲ ಭೇಟಿಯಾಗಿ ಪಾಪ. ಯಾಕಂದ್ರೆ ಭೇಟಿ ಆದೆ, ಮಾತಾಡಿದೆ. ಒಳಗೆ ಮಮ್ಮಿಂದ ಒಂದು ಬೇಜಾರಿತ್ತು, ಆರಾಮಿಲ್ಲ ಮಮ್ಮಿ ಪಾಪ, ಊಟನೂ ಮಾಡ್ತಾ ಇಲ್ಲ ಏನಿಲ್ಲ ಅಂತ ಹೇಳಿ ಫೋನ್ ಬಂದಿತ್ತು. ಮಮ್ಮಿಂದು ಒಂದು ಬೇಜಾರಿತ್ತು. ಆದರೂ ಪಾಪ ಅವಳು ಯಾವಾಗ ಬರಾಕಿ, ಮಿಸ್ಬಾ ಅಂತ ಅವಳ ಹೆಸ್ರು. ಎಷ್ಟು ಒಳ್ಳೆ ಸಂಸ್ಕಾರ ಅದಾವ, ಎಷ್ಟು ಒಳ್ಳೆ ಪೇರೆಂಟ್ಸ್ ಅವಳಿಗೆ ಸಂಸ್ಕಾರ ಕೊಟ್ಟಾರ. ಅಷ್ಟು ಧನಶ್ರೀನೂ ಬಂದು ಭೇಟಿ ಆದ್ಲು, ಎಷ್ಟು ಖುಷಿ ಆಯ್ತು ನನಗೆ. ನೋಡಿ, ನಾನು ಬಟ್ಟೆ ತೆಗೆದೆ, ನಾನು ತಕ್ಕೋತ ನಿಮ್ಗೆ ಮಾತಾಡೋ ಸಮೃದ್ಧಿನ ಎಫ್ರಾನ್ ಕಾಣಿಸ್ತೀವಿ ನಿಮ್ಗೆ. ಇಲ್ಲಿ ನೋಡಿ ಸಮೃದ್ಧಿ, ನಂದೆಲ್ಲ ಬಟ್ಟೆ ಒಣಗಾಕಿದ್ಲು ಸುಜಾತ. ನೋಡಿ, ಎಫ್ರಾನ್ ಇದೆ ಇಲ್ಲಿ ಸಮುಂದ ನಡೀರಿ. ಎಷ್ಟೊಂದು ಬೇಜಾರು ಇಟ್ಕೊಂಡು ಮ್ಯಾಲೆ ನಗ್ತಾ ಇರ್ಬೇಕಂತ ಅಂತೆ ನಂದು ಅದಿದೆ. ಮಮ್ಮಿ ಏನು ಊಟ ಮಾಡ್ತಾ ಇಲ್ಲ ಅಂತ, ಏನು ತಿಂತಾ ಇಲ್ಲ ಅಂತ ಅವಳು. ನನಗೆ ಏನು ಊಟ ಮಾಡೋಕೆ ಟ್ಯಾಬ್ಲೆಟು ತೊಗೋವಾಳಂತ, ಊಟನೂ ಮಾಡ್ವಾಳಂತ. ನಮ್ಮ ತಂಗಿ ಫೋನ್ ಮಾಡಿದ್ಲು ಶ್ರೀದೇವಿ. ಇನ್ನೂ ಅವ್ರು ಬಂದರು, ಅವ್ರು ಬಂದ ಕೂಡಲೇನ ಅವಳು ಫೋನ್ ಬಂತ. ಮತ್ತು ಅವಳ ಜೊತೆನೂ ನಮ್ಮ ತಂಗಿ ಜೊತೆನೂ ಮಾತಾಡಿದೆ ಅದ. ಮತ್ತು ನೋಡೋಣ ಏನೇನಾಗ್ತದ ಅಂತ ಇದ್ದಾಳೆ ನಮ್ಮಮ್ಮ. ಈಗ ಮೋಸ್ಟ್ಲಿ ಅವಳ ಸೋತು ಹೋಗಿದ್ದಾಳೆ ಅನಿಸ್ತೈತಿ. ಅವಳಿಗೇನೀಗ ಅಂದ್ರೆ ಬದುಕಾಕ ನನ್ನ ಅನ್ಸುಮಟ್ಟಿಗೆ ಆಸೆನೇ ಇಲ್ಲ ಅನಿಸ್ತದ ನಮ್ಮ ಮಮ್ಮಿಗೆ. ಅದ್ರ ಸಲುವಾಗಿ ಅವಳು ಊಟ ಮತ್ತು ಟ್ಯಾಬ್ಲೆಟ್ ಅದು ಯಾವಾಗೂ ಒಂದು ದಿನನೂ ಅವಳು ನಮ್ಮ ಮಮ್ಮಿ ಟ್ಯಾಬ್ಲೆಟ್ ಬಾಕ್ಸ್ ಮತ್ತು ಟ್ಯಾಬ್ಲೆಟ್ ಅದ ನಮ್ಮ ಮಮ್ಮಿ ತೊಗೊಳೋದ. ಯಾವಾಗಲೂ ನಮ್ಮ ಮಮ್ಮಿ ಜೊತೆ ಟ್ಯಾಬ್ಲೆಟ್ ಬಾಕ್ಸ್ ಇಲ್ಲದೆ ನಮ್ಮ ಮಮ್ಮಿ ಯಾವಾಗೂ ಬರಲಿಲ್ಲ ನಮ್ಮ ಮನೆಗೆ ಬರ್ಬೇಕಾದ್ರೆ. ಅವ್ರ ಬಂಗಾರ, ಅವಳ ಒಡವೆ, ಅವಳ ವಸ್ತ್ರ, ಅವಳ ಒಳ್ಳೆ ಬಟ್ಟೆಗಳು ಅಂತಂದ್ರೆ ಅವಳ ಟ್ಯಾಬ್ಲೆಟ್ ಇತ್ತು ಅನಿಸ್ತದ ನನಗೆ. ಅವಳು ಅದೇ ಅವಳ ಜೊತೆ ತೊಗೊಂಬರ್ತಿದ್ಲು ಬರಬೇಕಾದ್ರೆ. ಆ ಇಂಜೆಕ್ಷನ್ ಡಬ್ಬ, ಅವಳು ಇನ್ಸುಲಿನ್ ಮಾಡ್ಕೋತಿದ್ಲಲ್ಲ, ಆ ಇನ್ಸುಲಿನ್ ಅದ ಡಬ್ಬ ಅವಳ ಜೊತೆ ಎಷ್ಟೋ ವರ್ಷ ಹೆಂಗೆ ಬಂಗಾರ ಹೆಂಗೆ ಎಲ್ಲರೂ ಜಪಿಸ್ತಾರಲ್ಲ, ಆ ರೀತಿ ಅವಳು ಟ್ಯಾಬ್ಲೆಟ ಮತ್ತು ಇನ್ಸುಲಿನ್ ಡಬ್ಬ ಅವಳು ಜಪಿಸ್ತಿದ್ಲು. ಹೋಗ್ಬೇಕಾದ್ರೂ ಆ ಡಬ್ಬ ತೊಗೊಂಡಿದ್ದೀವೇನಲ್ಲ ಅಂತ ನಮ್ಮ ಪಪ್ಪ ಕೇಳಕ್ಕೆ. ಇವಾಗಂತೂ ಭಾಳ ಕಿರಿಕಿರಿಗೆ, ಭಾಳ ಕಿರಿಕಿರಿ ಅಂದ್ರೆ ಭಾಳ ಕಿರಿಕಿರಿ ಮಾಡಿದ್ಲು. ಭಾಳ ಅಂದ್ರೆ ಭಾಳ ನಮ್ಮ ಪಪ್ಪಾಗೂ ಭಾಳ ಸಿಟ್ಟು ಮಾಡೋದು, ನಮ್ಮ ಪಪ್ಪಾಗೂ ಹೆಂಗೆ ಬೇಕಾದಾಗ ಮಾತಾಡೋದು, ಹಾಗೆಲ್ಲ ಮಾಡೋಕೆ ಸ್ಟಾರ್ಟ್ ಮಾಡಿದ್ಲು. ಈಗಂತೂ ಊಟನೂ ಬೇಡ ಅಂತ ಇದ್ದಾಳಂತ, ಟ್ಯಾಬ್ಲೆಟು ಬೇಡ ಅಂತ ಇದ್ದಾಳಂತ. ನೋಡೋಣ ಏನಾಗ್ತದೆ. ಎಷ್ಟೊಂದು ದುಃಖ ಇಟ್ಕೊಂಡಾದ್ರೂ ನಾವು ಮ್ಯಾಲೆ ಮೇಲೆ ನಗ್ಬೇಕಂತಾರಲ್ಲ, ಇದೇ ನೋಡಿ ನಾನು ನಗೋದು ಇದ. ಯಾಕಂದ್ರೆ ಅವ್ರಿಗೆ ಬೇಜಾರಾಗಬಾರ್ದು ಅಂತ ಹೇಳಿ ನಾನು ಆವಾಗಿಂದ ತಡ್ಕೊಂಡೆ. ಈಗ ನಿಮಗೆ ಹೇಳೋಣ ಅಂತ ಹೇಳಿ ನಿಮಗೆ ಹೇಳ್ತಾ ಇದ್ದೀನಿ ನಾನು.
ಮತ್ತೇನೇನಾಗ್ತದೆ ನೋಡೋಣ. ಮತ್ತು ನಮ್ಮ ಮಮ್ಮಿಗೆ ಭೇಟಿ ಆಗಾಕ ಹೋಗ್ಬೇಕಾಗ್ತದೆ ನಾವು ಊರ ಕಡೆ. ಅವಾಗ ಮತ್ತೆ ಇದು ಮಾಡ್ತೀನಿ ಅಷ್ಟರ ತನಕ. ಯಾಕಂದರೆ ಮಲ್ಕೊಂಡ್ರೂ ಸಮಾಧಾನ ಆಗ್ತಾ ಇಲ್ಲ, ನಿದ್ದೆ ಬರ್ತಾ ಇಲ್ಲ. ರಾತ್ರಿ ಮಲ್ಕೊಂಡ್ರು ಅದೇ ಯೋಚನೆ, ಊಟ ಮಾಡುವಾಗೂ ಅದೇ ಯೋಚನೆ. ಯಾಕಂದ್ರೆ ಎಷ್ಟು ನಾವು ಅದ್ರೊಳಗಿಂದ ಹೊರಗೆ ಬರೋಣ ಅಂತಂದ್ರು ಅದು ಹಂಗೆ ಒಂದು ಸ್ವಲ್ಪ ಮನಸ್ಸು ಇದು ಮಾಡ್ಕೊಂಡಿರ್ತೀನಿ. ಮತ್ತು ಫೋನ್ ಬಂದಮೇಲೆ ಮತ್ತು ಮಾತಾಡಿದ್ಮೇಲೆ ಮತ್ತು ಮನ್ಸಿಗೆ ಬೇಜಾರಾಗ್ತದೆ. ಮತ್ತು ನಾ ಆಮೇಲೆ ಸಿಗ್ತೀನಿ ನಿಮ್ಗೆ. ಸ್ವಲ್ಪ ಎಲ್ಲ ಊಟದೆಲ್ಲ ಪ್ಲೇಟ್ಸ್ ಅದು ಎಲ್ಲ ಊಟ ಮಾಡಿದ್ದೆಲ್ಲ ತೆಗ್ದಿಡೋದೈತೆ ನಂಗೆ, ಸ್ವಲ್ಪ ಕೆಲಸ ಅದಾವ. ಈ ವಿಡಿಯೋನ ಇಲ್ಲೇ ಮುಗಿಸ್ತೀನಿ ನೋಡಿ, ಮತ್ತು ಆಮೇಲೆ ಕಂಟಿನ್ಯೂ ಮಾಡ್ತೀನಿ ನೆಕ್ಸ್ಟ್ ವಿಡಿಯೋ ಒಳಗೆ. ಮತ್ತು ನೀವು ಏನೇನಾಗ್ತದಲ್ಲ ಅದ್ರೊಳಗೆ ನೋಡಿರಿ. ಮತ್ತು ಈ ವಿಡಿಯೋ ನೋಡಿ ಸಲುವಾಗಿ ಭಾಳ ಧನ್ಯವಾದ ನೋಡಿ. ಬೇಜಾರು ಮಾಡ್ಕೊಂಡು ನಾ ಈ ವಿಡಿಯೋ ಮಾಡಿದ್ದೀನಿ.